ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನೆ ಮಾಡಿದಾಗ ಯಾವುದೇ ಜಾತಿ ಅಥವಾ ಧರ್ಮಕ್ಕೆ ರಿಲಿಜನ್ ಆಧಾರದ ಮೇಲೆ ಯಾರಿಗೂ ರಿಸರ್ವೇಶನ್ ಕೊಡಬಾರದು ಅಂತ ಹೇಳಿ. ಆದ್ರೆ ಇವತ್ತು ಕಾಂಗ್ರೆಸ್ ಪಾರ್ಟಿ ತನ್ನ ಮ್ಯಾನಿಫೆಸ್ಟೋ ಹೇಳಿದೆ, ಕರ್ನಾಟಕದಲ್ಲಾದ್ರೆ ಮಾಡಾಗಿದೆ, ತೆಲಂಗಾಣದಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಬಿಸಿಗಳಿಗಿರುವಂತಹ ರಿಸರ್ವೇಶನ್ ಅನ್ನು ಕಿತ್ತು ಒಬಿಸಿಯ ರಿಸರ್ವೇಶನ್ ನಲ್ಲಿ ಮುಸಲ್ಮಾನರು ತೆಗೆದುಕೊಂಡು ಬರುವಂತಹ ಪ್ರಯತ್ನ ಆಗ್ತಾ ಇದೆ. ಇವತ್ತು ಕಾಂಗ್ರೆಸ್ ಪಾರ್ಟಿ ಸ್ನೇಹಿತರೆ ರಾಷ್ಟ್ರೀಯ ಪಾರ್ಟಿಯಾಗಿ ಉಳಿದೇ ಇಲ್ಲ, ರಾಜ್ಯದ ಪಾರ್ಟಿಯಾಗಿ ಉಳಿದಿಲ್ಲ, ಒಂದೇ ಒಂದು ಕೋಮಿನ ಪಾರ್ಟಿಯಾಗಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಇವತ್ತು ಉಳಿದಿದೆ. ಇದು ಕಾಂಗ್ರೆಸ್ ಪಾರ್ಟಿಯ ದಯನೀಯ ಸ್ಥಿತಿ ಇವತ್ತು ನಾವು ಜನಕ್ಕೆ ತಿಳಿಸಬೇಕಾಗಿದೆ. ನಿಮಗೆ ಇನ್ನೊಂದು ವಿಷಯ ಬಹಳ ಆಶ್ಚರ್ಯ ಆಗುತ್ತೆ. ರಾಹುಲ್ ಗಾಂಧಿಯವರು ಉತ್ತರ ಪ್ರದೇಶದಲ್ಲಿ ಎಲೆಕ್ಷನ್ ಗೆಲ್ಲೋದಿಲ್ಲ ಅಂತಂದ್ರು. ಅವ್ರು ಎಲ್ಲಿಗೆ ಹೋದ್ರು? ವಯನಾಡಿಗೆ ಹೋದ್ರು. ವಯನಾಡಿಗೆ ಯಾಕೆ ಹೋದ್ರು? ವಯನಾಡಲ್ಲಿ ಯಾರು ಜಾಸ್ತಿ ಜನಸಂಖ್ಯೆ ಇರೋದು? ಆ ಕಾರಣಕ್ಕೆ ರಾಹುಲ್ ಗಾಂಧಿ ಅವರು ವಯನಾಡಿಗೆ ಹೋದ್ರು, ಇನ್ಯಾವ ಕಾರಣಕ್ಕೂ ಅಲ್ಲ. ವಯನಾಡಿನಲ್ಲಿ ನಿಮಗೆ ಬಹಳ ಆಶ್ಚರ್ಯ ಆಗುತ್ತೆ ಈ ವಿಷಯ ಕೇಳಿದ್ರೆ. ವಯನಾಡಿನಲ್ಲಿ ಕಾಂಗ್ರೆಸ್ ಪಾರ್ಟಿಯ ಜೊತೆಗೆ ಮೈತ್ರಿ ಮಾಡಿಕೊಂಡಿರುವಂತಹ ಪಕ್ಷ ಇಂಡಿಯನ್ ಮುಸ್ಲಿಂ ಲೀಗ್. ಈ ಇಂಡಿಯನ್ ಮುಸ್ಲಿಂ ಲೀಗ್ ಯಾವುದು? ಮಹಮ್ಮದ್ ಅಲಿ ಜಿನ್ನಾರ ಸಂದರ್ಭದಲ್ಲಿ ಭಾರತವನ್ನು ವಿಭಜನೆ ಮಾಡಿದಂತ ಇಂಡಿಯನ್ ಮುಸ್ಲಿಂ ಲೀಗ್ ನ ಉಳ್ಕೊಂಡಿರುವಂತಹ ತುಂಡೆ ಇವತ್ತು ಕೇರಳದಲ್ಲಿರುವಂತಹ ಇಂಡಿಯನ್ ಮುಸ್ಲಿಂ ಲೀಗ್. ಈ ಇಂಡಿಯನ್ ಮುಸ್ಲಿಂ ಲೀಗ್ ರಾಹುಲ್ ಗಾಂಧಿಯ ಕಾಂಗ್ರೆಸ್ ಪಾರ್ಟಿ ಜೊತೆಗೆ ಕೇರಳದಲ್ಲಿ ಮೈತ್ರಿಯಲ್ಲಿದ್ದಾರೆ. ಅವರು ರಾಹುಲ್ ಗಾಂಧಿಗೆ ಒಂದು ಷರತ್ತನ್ನು ಹಾಕ್ತಾರೆ, ನೀವು ವಯನಾಡ್ನಲ್ಲಿ ಪ್ರಚಾರ ಮಾಡುವಂತಹ ಟೈಮ್ನಲ್ಲಿ ನೀವು ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿಯ ಧ್ವಜವನ್ನ, ಕಾಂಗ್ರೆಸ್ ಪಾರ್ಟಿಯ ಬ್ಯಾನರ್ ಅನ್ನ, ಕಾಂಗ್ರೆಸ್ ಪಾರ್ಟಿಯ ಬಂಟಿಂಗ್ಗಳನ್ನು ನೀವು ಬಳಸಬಾರದು. ನೀವು ಬರೀ ಇಂಡಿಯನ್ ಮುಸ್ಲಿಂ ಲೀಗ್ ನ ಬ್ಯಾನರ್ ನಲ್ಲೇ ನೀವು ಚುನಾವಣೆ ನಡೆಸಬೇಕು. ನೀವು ಆಶ್ಚರ್ಯ ಪಟ್ಬಿಡ್ತೀರಿ, 100 ವರ್ಷಕ್ಕೂ ದೊಡ್ಡ ಇತಿಹಾಸ ಇರುವಂತಹ ಕಾಂಗ್ರೆಸ್ ಪಾರ್ಟಿಯ ಸರ್ವೋಚ್ಚ ನಾಯಕ ರಾಹುಲ್ ಗಾಂಧಿ ವಯನಾಡ್ನ ತಮ್ಮ ಪ್ರಚಾರದಲ್ಲಿ ಮುಸ್ಲಿಂ ಲೀಗ್ನ ಈ ಷರತ್ತಿಗೆ ಒಪ್ಕೊಳ್ತಾರೆ, ಶರಣಾಗ್ತಾರೆ, ಕಾಲು ಮುಗಿದು ಕೀಳ್ತಾರೆ. ಕಾರ್ಯಕ್ರಮ ಮುಗಿದ ಮೇಲೆ ನೀವು ಗೂಗಲ್ ಮಾಡಿ ರಾಹುಲ್ ಗಾಂಧಿ ಅವರ 15 ದಿನಗಳ ವಯನಾಡ್ ಕ್ಯಾಂಪೇನ್ ಫೋಟೋಸ್ ನೋಡಿ. ಒಂದೇ ಒಂದು ಫೋಟೋದಲ್ಲೂ ನಿಮಗೆ ಕಾಂಗ್ರೆಸ್ ಪಾರ್ಟಿಯ ಧ್ವಜ ಸಿಗೋದಿಲ್ಲ, ಕಾಂಗ್ರೆಸ್ ಪಾರ್ಟಿಯ ಬ್ಯಾನರ್ ಕಾಣೋದಿಲ್ಲ.
ತನ್ನ ಸ್ವಂತ ಪಕ್ಷದ 100 ವರ್ಷ ಇತಿಹಾಸ ಇರುವಂತಹ ಪಕ್ಷದ ಚಿಹ್ನೆಯನ್ನ, ಬ್ಯಾನರ್ ಅನ್ನ, ಬಾವುಟವನ್ನ ರಕ್ಷಿಸುವಂತಹ ಒಂದು ಯೋಗ್ಯತೆ ಇವತ್ತು ಕಾಂಗ್ರೆಸ್ ಪಾರ್ಟಿಗಿಲ್ಲ. ಇನ್ನು ನಮ್ಮ ಹೆಣ್ಣು ಮಕ್ಕಳ ಮಾನ ಪ್ರಾಣ ಸಂರಕ್ಷಣೆ ಇವ್ರ ಕೈಲಿಂದ ಸಾಧ್ಯ ಆಗುತ್ತಾ ಇಲ್ಲ. ಅವ್ರ ಸ್ವಂತ ಪಾರ್ಟಿ ಬಾವುಟ. ನಾನು ಎಷ್ಟೋ ಸತಿ ಅಬ್ಸರ್ವ್ ಮಾಡುತ್ತೆ, ನೂರಾರು ಜನ ತಳ್ಳಾಟ ನಡೀತಾ ಇರುತ್ತೆ, ನಮ್ಮ ರೋಡ್ ಶೋ ನಡೀತಾ ಇರುತ್ತೆ, ಬೈಕ್ ರ್ಯಾಲಿ ನಡೀತಾ ಇರುತ್ತೆ. ಅಪ್ಪಿ ತಪ್ಪಿ ಧ್ವಜದ ನಮ್ಮ ಬಾವುಟ ನಾವು ಕೈಗೆ ಹಾಕೊಂಡಿರುವಂತ ಶಾಲು ಅಕಸ್ಮಾತ್ ಕೆಳಗ್ ಬಿತ್ತು ಅಂತಂದ್ರೆ ನಮ್ಮ ಕಾರ್ಯಕರ್ತ ಅದನ್ನ ಬೈಕ್ ಪಕ್ಕಕ್ಕಿಟ್ಟು ಆ ಶಲ್ಯ ತೆಗೆದುಕೊಂಡು ಕಣ್ಣು ಬತ್ಕೊಂಡು ವಾಪಸ್ ಹಾಕೋತಾನೆ. ಇದು ಭಾರತೀಯ ಜನತಾ ಪಾರ್ಟಿ ಸಂಸ್ಕೃತಿ. ನಮ್ಮ ಪಕ್ಷದ ಬಾವುಟ ಅಂತಂದ್ರೆ, ನಮ್ಮ ಪಕ್ಷದ ಚಿಹ್ನೆ ಅಂತಂದ್ರೆ, ನಮ್ಮ ಪಕ್ಷದ ಇತಿಹಾಸ ಅಂತಂದ್ರೆ ಆ ರೀತಿ ನಾವು ಕಾಪಾಡ್ಕೊಳ್ತೀವಿ. ಹೀಗಿರ್ಬೇಕಾದ್ರೆ ಮುಸ್ಲಿಂ ಲೀಗ್ ಅವರು ನೀವು ಬಾವುಟ ಹಾಕಬೇಡಿ ಅಂತಂದ್ರೆ ಆಯ್ತು ಅಂತ ಬೇಷರತ್ತಾಗದನ್ನ ಒಪ್ಕೊಂಡು ಅವರ ಎದುರುಗಡೆ ಮಂಡಿ ಊರಿ ಶರಣಾಗಿರೋ ಕಾಂಗ್ರೆಸ್ ಪಾರ್ಟಿ ಅಂತಂದ್ರೆ ಕಾಂಗ್ರೆಸ್ ಪಾರ್ಟಿಯ ದೈನೇಸಿ ಸ್ಥಿತಿ ಇವತ್ತು ದೇಶದಲ್ಲಿ ಯಾವ ರೀತಿ ಇದೆ ಅಂತ ತಾವು ಯೋಚನೆ ಮಾಡಿ. ಈ ವಿಷಯಗಳನ್ನು ನಾವು ಜನಕ್ಕೆ ತಿಳಿಸಬೇಕಾಗಿದೆ. ಈ ರೀತಿ ಮಂಡಿ ಊರಿರುವಂತಹ ಕಾಂಗ್ರೆಸ್ ಪಾರ್ಟಿಯಿಂದಾಗಿನೇ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ನಾಸಿರ್ ಹುಸೇನ್ ಎಲೆಕ್ಷನ್ ಗೆದ್ದಾಗ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಗಳು ಬರ್ತವೆ. ನಮ್ಮ ಧಾರವಾಡದಲ್ಲಿ ಅಮಾಯಕ ಸಹೋದರಿ ನೇಹಾ ಹಿರೇಮಠನ ಕುತ್ತಿಗೆ ಕತ್ತರಿಸಿ ಸತ್ತಾಗಲೂ ಕೂಡ ನ್ಯಾಯದ ಪರವಾಗಿ ಕಾಂಗ್ರೆಸ್ ಪಾರ್ಟಿ ಮಾತನಾಡದೇ ಇರೋದು ಯಾಕೆ ಅಂತಂದ್ರೆ ಈ ಮಟ್ಟದಲ್ಲಿ ಮುಸ್ಲಿಂ ಲೀಗಿಗೆ ಶರಣಾಗಿರೋದ್ರಿಂದ ಇವತ್ತು ಈ ಮಟ್ಟದ ಸ್ಥಿತಿ ಬಂದಿದೆ. ಆತ್ಮೀಯರೇ, ನಾನು ನಿಮ್ಮಲ್ಲಿ ಮಾಡ್ತಾ ಇರುವಂತದ್ದು ಒಂದೇ ಮನವಿ, ಎರಡೇ ದಿವಸ ಬಾಕಿ. ನೀವ್ ಯಾವ ವಿಷಯ ಜನಕ್ಕೆ ತಿಳಿಸ್ತಿರೋ ಬಿಡ್ತಿರೋ, ಬಳ್ಳಾರಿಯ ಒಂದೊಂದು ಯುವಕರಿಗೆ ನೀವು ಈ ವಿಷಯವನ್ನಂತೂ ಮುಟ್ಟಿಸ್ಬೇಕು. ಇವತ್ತು ಕಾಂಗ್ರೆಸ್ ಪಾರ್ಟಿ ರಾಷ್ಟ್ರೀಯ ಪಾರ್ಟಿಯಾಗಿ ಉಳಿದಿಲ್ಲ, ಕಾಂಗ್ರೆಸ್ ಪಾರ್ಟಿ ಮುಸ್ಲಿಂ ಲೀಗ್ ನ ಎಕ್ಸ್ಟೆನ್ಷನ್ ಅಂತೆ ವರ್ತಿಸ್ತಾ ಇದೆ ಅನ್ನುವಂತ ವಿಚಾರವನ್ನು ಇವತ್ತು ನೀವು ಮನೆ ಮನೆಗೆ ತಿಳಿಸ್ಬೇಕಾಗಿದೆ.